ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಪುರಿ ಜಗನ್ನಾಥ ದೇವಾಲಯದ ವಿಗ್ರಹಕ್ಕೆ ಯಾಕೆ ಕೈಗಳು ಇಲ್ಲ ಎಂಬುದನ್ನ ತಿಳಿಯೋಣ. ಪುರಿ ಜಗನ್ನಾಥ ಸನ್ನಿಧಾನವು ವಿಷ್ಣುವಿನ ಜಗನ್ನಾಥನ ರೂಪಕ್ಕೆ ಸಮರ್ಪಿತವಾದ ದೇವಾಲಯ ಆಗಿದೆ. ಪುರಿ ಜಗನ್ನಾಥ ದೇವಾಲಯದ ಒಂದು ವಿಶೇಷತೆ ಏನಂದ್ರೆ, ಇಲ್ಲಿನ ವಿಗ್ರಹಕ್ಕೆ ಯಾವುದೇ ಕೈಗಳು ಇರುವುದಿಲ್ಲ. ಪುರಿ ಜಗನ್ನಾಥ ದೇವಾಲಯದಲ್ಲಿನ ಜಗನ್ನಾಥನ ವಿಗ್ರಹಕ್ಕೆ ಯಾಕೆ ಕೈಗಳು ಇಲ್ಲ? ಇದರ ಹಿಂದಿನ ರಹಸ್ಯವೇನು? ಬನ್ನಿ ತಿಳಿಯೋಣ. ಪೂರಿ ಜಗನ್ನಾಥ ಎಂದಾಕ್ಷಣ ಅಲ್ಲಿನ ರಥದ ಚಿತ್ರಣ ಕಣ್ಮುಂದೆ ಬರುತ್ತೆ. ಪೂರಿ ಜಗನ್ನಾಥನನ್ನು ನಾವು ಯಾವಾಗ್ಲೂ ಮರದ ವಿಗ್ರಹದ ರೂಪದಲ್ಲಿ ನೋಡುತ್ತೇವೆ. ಮರದ ವಿಗ್ರಹದ ರೂಪದಲ್ಲಿನ ಪೂರಿ ಜಗನ್ನಾಥನು ಯಾವುದೇ ಕೈಗಳನ್ನ ಹೊಂದಿಲ್ಲ. ಕೈಗಳೇ ಇರದ ಮರದ ವಿಗ್ರಹದ ರೂಪದಲ್ಲಿ ಪೂರಿ ಜಗನ್ನಾಥನನ್ನ ಚಿತ್ರಿಸಲಾಗಿದೆ. ಪೂರಿಯಲ್ಲಿ ನಡೆಯುವ ಜಗನ್ನಾಥ ರಥಯಾತ್ರೆಗೆ ದೇಶ ವಿದೇಶಗಳಿಂದ ಜನರು ಬರುತ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾದ ಪೂರಿ ಜಗನ್ನಾಥ ದೇವಾಲಯವು ಸ್ವಾಮಿ ಜಗನ್ನಾಥನ ವಿಗ್ರಹದೊಂದಿಗೆ ಸುಭದ್ರ ಮತ್ತು ಬಲರಾಮನ ವಿಗ್ರಹವನ್ನ ಹೊಂದಿದೆ. ಪುರಾಣ ಕಥೆಗಳ ಪ್ರಕಾರ ಶ್ರೀಕೃಷ್ಣನು ಮರಣ ಹೊಂದಿದ ಸಮಯದಲ್ಲಿ ಆತನ ಹೃದಯವು ನೀರಿನಲ್ಲಿ ತೇಲಿ ಬಂದು ಪೂರಿಯ ನದಿಯಲ್ಲಿ ದೊರೆಯಿತು. ಇಂದಿಗೂ ಈ ದೇವಾಲಯದಲ್ಲಿ ಶ್ರೀಕೃಷ್ಣನ ಹೃದಯವಿದ್ದು ಇದು ಜೀವಂತವಾಗಿದೆ ಎಂದು ನಂಬುತ್ತಾರೆ. ಪೂರಿ ಜಗನ್ನಾಥ ದೇವಾಲಯದಲ್ಲಿನ ವಿಗ್ರಹಕ್ಕೆ ಕೈಗಳು ಯಾಕಿಲ್ಲ ಎಂಬುದರ ಕುರಿತು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಹಾಗಾಗಿ ನಾವಿಂದು ಅದನ್ನ ತಿಳಿದುಕೊಳ್ಳೋಣ. ಪೂರಿ ಜಗನ್ನಾಥನಿಗೆ ಕೈಗಳು ಯಾಕಿಲ್ಲ? ವಿಷ್ಣು ದೇವನಿಗೆ ಒಬ್ಬ ಪರಮ ಭಕ್ತನು ಇದ್ದನು. ಆತನ ಹೆಸರು ಇಂದ್ರದ್ಯುಮ್ನ. ಈತ ಅತ್ಯಂತ ಹಠಮಾರಿ ಸ್ವಭಾವವನ್ನ ಹೊಂದಿದ್ದವನಾಗಿದ್ದನು. ಅವನಿಗೆ ವಿಷ್ಣು ಪ್ರಕಟವಾಗುವುದನ್ನು ನೋಡಬೇಕೆನ್ನುವ ಮಹದಾಸೆ ಇತ್ತು. ಈ ಕಾರಣಕ್ಕಾಗಿ ಅವನು ದೈವಿಕ ಶಕ್ತಿಯನ್ನ ಒಲಿಸಿಕೊಂಡು ಅದರ ಮೂಲಕ ನೀಲಮಾಧವ ವಿಗ್ರಹದ ಬಗ್ಗೆ ತಿಳಿದುಕೊಂಡನು. ಅವನು ವಿಷ್ಣುದೇವನು ಅಲ್ಲಿ ಪ್ರಕಟಗೊಳ್ಳುವುದನ್ನು ನೋಡಲು ಕಾತುರದಿಂದ ಓಡಿದನು. ಆದರೆ ಅಷ್ಟರಲ್ಲಿ ವಿಷ್ಣುವಿನ ನೀಲಮಾಧವನ ರೂಪ ಕಣ್ಮರೆಯಾಗಿತ್ತು. ನಂತರ ಅವನಿಗೆ ದೈವಿಕ ಧ್ವನಿಯು ಅಸಮಾಧಾನಗೊಳ್ಳದಂತೆ ಸಲಹೆಯನ್ನ ನೀಡಿ ನೀಲಬೆಟ್ಟದ ಮೇಲೆ ಒಂದು ದೇವಾಲಯವನ್ನ ನಿರ್ಮಿಸಿ ಹೊಸ ವಿಗ್ರಹವೊಂದನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಲು ಹೇಳಿತು. ಆದ್ರೆ ಅದು ಒಂದೇ ರಾತ್ರಿಯಲ್ಲಿ ಆಗಬೇಕಿತ್ತು. ಈ ಸವಾಲನ್ನ ದೈವಿಕ ವಾಸ್ತುಶಿಲ್ಪಿ ಎಂದು ಕರೆಸಿಕೊಂಡಿರುವ ವಿಶ್ವಕರ್ಮನು ಒಪ್ಪಿಕೊಂಡನು. ವಿಶ್ವಕರ್ಮರು ರಾತ್ರಿಯಿಡೀ ಒಂದಿಷ್ಟು ವಿಶ್ರಾಂತಿಯನ್ನು ತೆಗೆದುಕೊಳ್ಳದೆ ವಿಗ್ರಹವನ್ನ ಕೆತ್ತಿದನು. ಸಮಯ ಕಳೆಯುತ್ತಿದ್ದಂತೆ ಸೂರ್ಯನ ಕಿರಣಗಳು ಭೂಮಿಯನ್ನ ತಲುಪುವ ಮೂಲಕ ಮುಂಜಾನೆ ಆಯಿತು. ಆದ್ರೆ ವಿಗ್ರಹದ ಕೈಗಳನ್ನ ಮಾಡಲು ವಿಶ್ವಕರ್ಮನಿಗೆ ಸಾಧ್ಯವಾಗಲಿಲ್ಲ. ಅದು ಅಪೂರ್ಣವಾಗಿಯೇ ಉಳಿದುಕೊಂಡಿತು. ಇದನ್ನು ನೋಡಿದ ರಾಜ ಇಂದ್ರದ್ಯುಮ್ನ ಚಿಂತಿತನಾದನು. ಅದೇ ಸಮಯಕ್ಕೆ ಒಂದು ದೈವಿಕ ಧ್ವನಿ, ಇದು ದೈವಿಕತೆಯ ರೂಪ, ಭಕ್ತಿಯ ಎಲ್ಲದಕ್ಕಿಂತಲೂ ದೊಡ್ಡದು ಎಂಬುದನ್ನ ಈ ವಿಗ್ರಹ ಪ್ರತಿನಿಧಿಸುತ್ತದೆ ಎಂದು ಹೇಳಿತು. ಆ ವಿಗ್ರಹವೇ ಇಂದು ಪೂರಿ ಜಗನ್ನಾಥದಲ್ಲಿ ಪೂಜಿಸಲ್ಪಡುವ ಜಗನ್ನಾಥನ ವಿಗ್ರಹವಾಗಿದೆ. ಪೂರಿ ಜಗನ್ನಾಥ ವಿಗ್ರಹದ ಆಧ್ಯಾತ್ಮಿಕ ಮಹತ್ವ. ಈ ವಿಗ್ರಹವು ತನ್ನ ಭಕ್ತರಿಗೆ ಆಂತರಿಕ ಶಕ್ತಿಯನ್ನ ಬೆಳೆಸಿಕೊಳ್ಳುವಂತೆ ಪ್ರೋತ್ಸಾಹವನ್ನ ನೀಡುತ್ತೆ. ನಿರಂತರ ಬದಲಾವಣೆಯನ್ನ ಒಪ್ಪಿಕೊಳ್ಳಬೇಕೆಂಬುದನ್ನ ಇದು ಹೇಳುತ್ತೆ. ಭೌತಿಕ ಆಸಕ್ತಿಗಳಿಂದ ಮುಕ್ತರಾಗಬೇಕೆಂದು ಇದು ಸೂಚನೆಯನ್ನ ನೀಡುತ್ತೆ. ಭಕ್ತರ ಮೇಲಿನ ದೇವರ ಪ್ರೀತಿ ಎಲ್ಲಾ ಗಡಿಗಳನ್ನ ಮೀರಿದ್ದು ಎಂಬುದು ಇದರ ಸಂಕೇತವಾಗಿರುತ್ತೆ.